ಬಾ ಇಲ್ಲಿ.
ಓಯ್.
ಅಕಟ ಕಟ ಬನ್ನಿ ಮೇಡಮ್.
ಅಲ್ಲ, ನಮಸ್ಕಾರ.
ಏ ಪೂರಿ ಎಲ್ಲೋದ್ಲು?
ಇಲ್ಲೇ ಅವಳಲ್ಲ,
ಏ ಲೇಖನ,
ಇಲ್ಲೇ ನಿಂತವಳಲ್ಲ ಪೂರಿ.
ಹ್ಮ್
ಈ ಕಡೆ ಬಾ, ಬೆಳಕು ಚೆನ್ನಾಗಿ ಬರ್ತದೆ. ಆ ಲೈಟ್ ಅನ್ ಮಾಡು.
ಯಾರಿವಳು? ಓಯ್, ಯಾರಿವಳು?
ಈ ಕಡೆ ಪಕ್ಕದ. ಹ್ಞೂ ಕುತ್ಕ.
ಲೇಖನ, ಇವಳು ನೋಡ್ಸು ಕಲ್ಲೂರ್ ಕಡಿಕೆ. ನೀನ್ ಒಬ್ಳೆ ಸಾಕು, ಓಡ್ಸು ಓಡ್ಸು.
ರೀಲ್ಸ್ ಮಾಡೋಣ. ಹ್ಞೂ
ನೀನ್ ಬರ್ತೀನಯ್ಯ ಲೇಖನ?
ಅವಳು ಇಲ್ಲ ಕಣಮ್ಮ, ಹೋದ್ಲು.
ಒಳ ಹೊರಟೆ ಹೋದ್ಲ.
ಹ್ಞೂ ರೀಲ್ಸ್ ಮಾಡೋಣ. ಇದೇ ಬಟ್ಟೆಲಿರು. ನಾವು ಅಮ್ಮ ಬಟ್ಟೆ ಪಟ್ಟು ಪಾತ್ರೆ ತೊಳ್ತೈತೆ, ನೆಲ ಒರೆಸ್ಬಿಟ್ಟು ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಬಿಟ್ಟು ನಾನು ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ರೀಲ್ಸ್ ಮಾಡೋಣ ಆಯಿತಾ?
ಬಟ್ಟೆ ಬಿಚ್ಚಾಕಿ ನಾನು.
ಏನ್ ಪ್ರಸಾದ ಪೂರಿ?
ಪ್ರಸಾದ ಆಂಟಿ, ಇದು ಪುಳಿಯೋಗರೆ ಮತ್ತೆ ಪೊಂಗಲ್.
ನಂಗೆ ಇಸ್ಕೊಂಬರೋಕೋ ಬೇಡವಾ ನೀನು? ಆ ನಾನು ಒಬ್ಳು ಇಲ್ಲಿದ್ದೀನಿ ಅಂತ ಇಸ್ಕೊಂಬರೋಕೋ ಬೇಡವಾ?
ಪುಳಿಯೋಗರೆ ಐತೆ, ಪುಳಿಯೋಗರೆ ಐತೆ.
ನೀನು ಒಂಬತ್ತು ಹತ್ತುವರೆ ತಕ ಬಿದ್ಕೋ.
Hi friends, good morning, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಬಂದು ಶನಿವಾರ, ಶ್ರಾವಣ ಶನಿವಾರ, ಎರಡನೇ ಶ್ರಾವಣ ಶನಿವಾರ. ನೋಡಿ ಅಲ್ಲಿ ಪೂರಿ ಅವರು ರೆಡಿಯಾಗಿ ಬಂದಿದ್ದಾರೆ. ನಾವು ಅಮ್ಮ ಅಲ್ಲಿ ಪಾತ್ರೆ ತೊಳಿತವ್ರೆ. ಪೂರಿ ಲೇಖನ ಬರ್ತಾಳಲ್ಲ ಅವ್ರ ಅಕ್ಕ, ದೇವಸ್ಥಾನ ಪೂಜೆ ಇತ್ತು ಅವ್ರದ್ದು, ಅದಕ್ಕೆ ಬಂದವ್ರೆ. ನಾನು ದೇವಸ್ಥಾನಕ್ಕೆ ಹೋಗ್ತೀನಿ, ರೀಲ್ಸ್ ಮಾಡೋಣ.
ದೇವಸ್ಥಾನದ
ಹ್ಞೂ ದೇವಸ್ಥಾನಕ್ಕೆ ಹೋಗಿ ಅಲ್ಲೊಂಚೂರು ವೀಡಿಯೋ ಮಾಡಿಕೊಂಡು ಎಲ್ಲರೂ ಹೇಳ್ತಿರಲ್ಲ ಕಂಟೆಂಟ್ ಇಲ್ಲ ಅಂತ,
ತಿರ್ಗಾ ಹೋಗ್ತೀರಾ ದೇವಸ್ಥಾನಕ್ಕೆ ಪೂರಿ? ಓಯ್,
ಹೋಗಲ್ವಂತೆ.
ಹೋಗಲ್ವಾ?
ನನ್ನ ಜೊತೆ ಬರ್ತಾಳೆ ಪೂರಿ. ದೇವಸ್ಥಾನ ಹತ್ರಕ್ಕೆ ಹೋಗಿ ಇನ್ನೊಂದ್ಸಲಿ ಕೈ ಮುಗ್ದೆ ಬರೋದು. ನಾವು ಅಮ್ಮಲ್ಲಿ ಪಾತ್ರೆ ತೊಳಿತವ್ರೆ.
ಅದು ಬ್ಲಾಗ್ ಹಾಕಿ ದೇವಸ್ಥಾನಕ್ಕೆ ಕೇಳ್ತೀರಲ್ಲ, ಅದಕ್ಕೆ.
ಹ್ಞೂ ದೇವಸ್ಥಾನ ವ್ಲಾಗ್ ಹಾಕ್ತೀನಿ. ಸರಿ ಗೈಸ್, ಬನ್ನಿ ಈಗ ಹೋಗಿ ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ, ಪೂಜೆ ಮಾಡಿ. ಬಾರೇ ಇಲ್ಲಿ.
ಏಯ್ ಬಾಯ್ಲಿ, ಏಯ್ ಬಾಯ್ಲಿ, ಬಾ, ತಿನ್ನಕ್ ಕೊಡ್ತೀನಿ.
ಏ ದಿನ ಕೊಡ್ತದಂತೋಗೆ.
ಇನ್ನೊಂದ್ಸರಿ ಬಾ ನೀನು, ಇನ್ನೊಂದ್ಸರಿ ಮಾತಾಡ್ಸ್ಕೊಂಡ್ ಬಾ ನಿಂಗೆ.
ಅಕ್ಕ ವಿಡಿಯೋ ಮಾಡ್ತಾರೆ ನೋಡು. ಯವ್ವ, ಅಕ್ಕನ್ ಬ್ಲಾಗ್ ಮಾಡ್ತಾನು.
ದೇವಸ್ಥಾನಕ್ಕೆ ಹೋಯ್ದ?
ಇಕ್ಕಲ್ಲಿ
ಐ ಪ್ರಸಾದ ತಿಂದ?
ಏನ್
ಎಷ್ಟ್ ತಿಂದೆ?
ಇಲ್ಲ ನೋಡಿ, ಇಲ್ಲಿ ಲೈಟ್ ಬರ್ತತಿದ್ದಾವೆ.
ಎಷ್ಟ್ ತಿಂದೆ?
ಲೈಟ್ ಲೈಟ್ ಬರಲ್ಲ, ಫೈಟ್ ಬರಲ್ಲ.
ಹೇ, ಅಲ್ಲಿ ಏನ್ ಮಾತಾಡ್ತಿರೋದು?
ಎಷ್ಟ್ ತಿಂದೆ ಪ್ರಸಾದ?
ಮೂರ್ತಿಂದೆ.
ಯಾರ್ ಪ್ರಸಾದ ಮಾಡ್ಸಿದ್ದು?
ನಿಮ್ಮ ಅಜ್ಜಿ,
ಆ
ಏ
ನಮ್ಮ ನಮ್ಮ ಅಮ್ಮ.
ನಿಮ್ಮಮ್ಮನ?
ಅನ್ಯಪ್ಪ ನಮ್ಮ ಅನ್ಯಪ್ಪ ವೈದ್ಯರು, ಅನ್ಯಪ್ಪ ವೈದ್ಯರು.
ನಿಮ್ಮಮ್ಮನ? ನಿಮ್ಮಮ್ಮ ಬಂದೈತಾ?
ಸರಿ.
ನಿಮ್ಮಮ್ಮ ಬಂದೈತಾ?
ಮಮ್ಮಿ, ಸುಮ್ಮನಿರು ಮಮ್ಮಿ. ಅಯ್ಯವ್ವ, ಯಾ, ಸುಮ್ಮನಿರು. ಅಯ್ಯ, ಮನೆ ಬಟ್ಟೆಕ್ಕಿಂತ ನಂಗೆ ಬೇಡ. ಆಂಟಿ ಬೈತ ಇದೆ.
ನಮ್ಗೆ ಪೂರಿ ಸಾಕು, ನಿಮ್ ಬೇಡ ಹೋಗು.
ಹೋಗೋಗ್, ನೀನ್ ಬೇಡ, ಹೋಗ್ತಾರು
ಪೂರಿ
ನೋಡಿ ಇಲ್ಲಿ.
ಊರ್ ಕಡೆಗೆ ಹೋಗು ಹೋಗು.
ಸಾಕು, ಹೋಗು, ನಿಮ್ ಬೇಡ.
ಇಲ್ಲಿ ನಿಮ್ಮ ಅಮ್ಮನ ಮಂತಕ್ ಹೋಗು, ಪೂರಿ ಒಬ್ಳೆ ಸಾಕು.
ಅಯ್ಯವ್ವ, ಅಯ್ಯವ್ವ,
ಏ ಓತಾ.
ಓದ್ತಾ ನೀನೇ ಓದ್ರ.
ಏ ಓದ ಆಯ್ತಾ? ಏ ಮೂದೇವಿ.
ನಾನು ನನ್ನ ದುಡಿ ಉಳಕ್ ಕಲ್ತ್ಕೊಂಡ್ರೆ ಮುದೇವಿ.
ಏ, ಸ್ಕೂಲ್ ಇಲ್ವಾ?
ಇಲ್ಲ.
ಯಾಕೆ ರಜೆ ಕೊಟ್ರ?
ಆ.
ಯಾಕೆ? ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ತಿನ್ಕಂಬ ಅಂತನಾ?
ಸುಮ್ಮನೆ. ಆ.
ಹಾ, ಎಷ್ಟ್ ತಿಂದೆ ಪ್ರಸಾದ?
ಆ.
ಪ್ರಸಾದ ಎಷ್ಟ್ ತಿಂದೆ?
ಮೂ- ಮೂದೆ.
ಮೂರೇನಾ? ನಂಗ್ ತರದಲ್ವಾ?
ಇಲ್ಲ ಇಲ್ಲ.
ಯಾಕೆ?
ನಿ- ನಿಮ್ ಬರ್ಬೇಕವ್ವ.
ನೀನ್ ನಂಗೆ ಕರ್ದ?
ನಿಮ್ ಬರ್ಬೇಕವ್ವ.
ನನ್ನೇ ಕರ್ದ ನೀನು?
ಹೋತಾ.
ಏ ಓದ್ತಾ.
ಹೋಯ್ತಾ.
ಏ ಗಪ್ಪಿ,
ಏ ಹೋಗತ್ತಾ.
ಹೋಗು, ನೀನ್ ಬೇಡ. ಪೂರಿ ಸಾಕು, ಪೂರಿ ಬಂದವಳೆ.
ನಂಗೆ ಬೇಕು ಪೂರಿ.
ನೀನ್ ಬೇಡ, ನೀನ್ ಬೇಡ ಹೋಗಿ. ಹೇಳಿ ಮತ್ ಕೇಳಲ್ಲ ನೀನು.
ನಮ್ಮಡಿ ಈಗ ರೀಲ್ಸ್ ಮಾಡೋಣ ಬತ್ತೀಯಾ?
ಹೇಳಿ ಮತ್ ಕೇಳಲ್ಲ, ಹೋಗು ನೀನು.
ಬಿಡು.
ಲೇಖನ.
ಓದ್ಲು.
ಗೈಸ್, ನಮ್ಮ ತಂಗಿ ಬಂದಿಲ್ಲ ಗೈಸ್. ಅವಳು ಚೆನ್ನಾಗಿ ಮಾತಾಡಿದ್ರೆ ಕಮೆಂಟ್ ಹಾಕಿಲ್ಲ ಪ್ಲೀಸ್.
ಪ್ರಸಾದ ತಿನ್ನು ಹೋಗಿ, ದೇವಸ್ಥಾನಕ್ಕೆ ಹೋಗಿ ಅಂತ ರಜೆ ಕೊಟ್ರ?
ನಮ್ಮಮ್ಮ ಕಸ ಗುಡಿಸ್ತೈತೆ.
ಹಾ.
ಹ್ಞೂ, ಓಡೈತಿಯ ಕರೆದ್ರೆ. ಹ್ಞೂ, ಹೆಂಗೆ ಸ್ಕೂಲ್ ರಜೆ ಕೊಟ್ಟಿರೋದು? ಏ ಬೀಳ್ತೀಯ, ಬಾಯ್ಲಿ.
ನೋಡು, ಪೂರಿ ಎಷ್ಟು ಚೆನ್ನಾಗಿ ರೆಡಿ ಆಗೋಳು, ನೀನ್ ಚಡ್ಡಿ ಕಣಿದ್ಯಾ?
ಯಾಕೆ ಅಳ್ತಿದ್ಯಾ?
ಅಯ್ಯೋ, ಅಂತಿಲ್ಲ sir.
She is crying.
No crying guys. Guys.
ನಾನೀಗ ತಾನೇ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹಾಗೆ ದೇವ್ರ ಫೋಟೋನು ಕೂಡ ರೆಡಿ ಮಾಡಿ ರೆಡಿಯಾಗಿದ್ದೀನಿ. ದೇವಸ್ಥಾನಕ್ಕೆ ಹೋಗುವ ಬನ್ನಿ. ದೇವರು ದೀಪ ಹಚ್ಚಿ ಆಮೇಲೆ ಶುಭ್ ಓಯ್ ದೇವ್ರ ದೀಪ ಹಚ್ಚಿ ಹನ್ನೆರಡಿನ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ.
ನನ್ನ ಅಕ್ಕ ಬಾಲ್ ಇಷ್ಟ.
ವಿಡಿಯೋ ಮಾಡಿ ತೋರಿಸ್ತೀನಿ ದೇವಸ್ಥಾನಕ್ಕೆ. ನನ್ನ ರಂಗೋಲಿ ಎಲ್ಲ ನೋಡಿ ಹೆಂಗೆ ಮಾಡಿದ್ಯಾ, ನಾನು ಎಷ್ಟು ಚೆನ್ನಾಗಿ ಬಿಟ್ಟಿದ್ದೆ. ಅಮ್ಮ ನೋಡಿ ಸ್ನಾನನೇ ಮಾಡ್ಕೊಂಡಿಲ್ಲ.
ನೀನ್ ಮಾಡ್ಕೊಳವ ತಾಯಿ.
ಈಗ ಸ್ನಾನ ಮಾಡಿದ್ದೀನಿ, ದೀಪ ಹಚ್ಚುವ ನೋಡಿ.
ನೀನ್ ಬೇಡ, ಪೂರಿ ಸಾಕು. ಪೂರಿ ಎಲ್ಲ ಇವಾಗ ಡ್ಯಾನ್ಸ್ ಮಾಡ್ತಾರೆ.
ನೀನು ಬೇಡ.
ಇವಳೆ ಚಾಡಿ ಕೋರಿ, ಚಾಡಿ ಹೇಳ್ತಾಳೆ. ನೀ ಬೇಡ ಹೋಗಿ, ಪೂರಿನೇ ಸಾಕು.
ನೋಡಿ ಇಲ್ಲಿ.
ನಮ್ಮಮ್ಮ ವೀಡಿಯೋ ಮಾಡ್ತವ್ರೆ, ಇದೇ ಆ ವಿಡಿಯೋ ಆನೇ ಮಾಡಿಲ್ಲ.
ಆಯ್ತು ಬಿಡು ನೀನು.
ನಿನ್ನಷ್ಟು ಇಂಟೆಲಿಜೆಂಟ್ ಇಲ್ಲ ಬಿಡಮ್ಮ, ಅದಕ್ಕೆ ಎಲ್ಲ ಕಮೆಂಟ್ ಮಾಡ್ತವ್ರೆ. ನೀನು ಚಿಕ್ಕವಳು ಚಿಕ್ಕವಳು, ನಿಂಗೇನು ಗೊತ್ತಾಗಲ್ಲ. ಅವ್ರು ಯಾರೋ ಟೀಚರ್ ಅಂತೆ ಕಮೆಂಟ್ ಮಾಡೋರೆ
ಅಯ್ಯೋ, ಅದ್ರ ಬಗ್ಗೆ ಬಿಟ್ಟಾಕು ಸುಮ್ಮನಿರು.
ನಿಂಗೆ. ಏ, ಕಮೆಂಟ್ ಮಾಡಿರೋದು ಹೇಳ್ತಿದ್ದೀನಿ ಕಣಮ್ಮ.
ಏ ಇವಳು ಸೇರ್ಸ್ಕೊಂಬೇಡ, ಚಾಡಿ ಹೇಳ್ತಾವಳೆ ಇವಳು.
ಚಲೋ.
ನೋಡು ಇವಳು ಹೆಂಗ್ ಆಡ್ತಾವಳೆ.
ನಿಂಗೆ ಪೂಜೆ ಮಾಡ್ಬೇಕಾ? ಬಾ.
ಇವಳಿಗೂ ಪೂಜೆ ಮಾಡು. ಇವಳಿಗೊಂದ್ ಸ್ವಲ್ಪ ಪೂಜೆ ಮಾಡು.
ಬನ್ನಿ, ಒಂಚೂರು ಪೂಜೆ ಮಾಡ್ತೀನಿ. ಯಾವ ಪೂಜೆ ಬೇಕು?
ಹೇಳು ದೇವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ ನನಗೆ, ಕೆಟ್ಟದಾಗೆಲ್ಲ ಕಮೆಂಟ್ ಮಾಡಬೇಡಿ.
ಗೈಸ್, ದೀಪ ಹಚ್ಚಿ ಪೂಜೆ ಮಾಡಿ ಎಲ್ಲ ಆಯಿತು. ಬನ್ನಿ ಈಗ ದೇವಸ್ಥಾನಕ್ಕೆ ಹೋಗುವ. ಅಮ್ಮ, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಹಾಂ ಫ್ರೆಂಡ್ಸ್, ಈಗ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ರೋಡಲ್ಲಿ ನಡ್ಕೊಂಡು ಹತ್ರ ರೋಡಲ್ಲಿ ಹೋಗೋಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ.
ಇದೇ ನೋಡಿ ಫ್ರೆಂಡ್ಸ್, ನಮ್ಮೂರ ಬಯಲು ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ಶ್ರಾವಣ ಪೂಜೆ ಚೆನ್ನಾಗಿರುತ್ತೆ, ಅದಕ್ಕೆ ಎಲ್ಲರೂ ಹೋಗ್ತೀವಿ.
ನನ್ನನ್ನೇ ಬಿಟ್ಟು ಓಡ್ ಬಂದಿದ್ಯಲ್ಲ.
ಇಲ್ಲ, ನಾನು ಎಲ್ಲಿ ಬಂದೆ? ನೋಡಿ ಫ್ರೆಂಡ್ಸ್, ನಮ್ಮೂರ ಆಂಜನೇಯನ ಇವತ್ತು ಬೆಣ್ಣೆ ಅಲಂಕಾರದಿಂದ ಪೂಜಿಸಿದ್ರು. ವಾರ ವಾರ ಒಂದೊಂದು ಪೂಜೆ, ಒಬ್ಬೊಬ್ಬರು ಎಲೆ ಅಲಂಕಾರ, ಬೆಣ್ಣೆ ಅಲಂಕಾರ, ದೇವ್ರದ್ದು ಬೆಳ್ಳಿದೇನೇನೋ ಇದೆ ಅದೆಲ್ಲ ಇಕ್ಕಿ ಪೂಜೆ ಮಾಡ್ತಾರೆ. ನೋಡ್ತಾ ಇರ್ಬೋದು ದೇವರು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಮ್ಮೂರಿನ ಬಯಲು ಆಂಜನೇಯ ಸ್ವಾಮಿ.
ಬಾ ಫ್ರೆಂಡ್ಸ್, ಈಗ ದೇವಸ್ಥಾನ ಸುತ್ತ ಒಂದು ರೌಂಡ್ ಬರೋಣ ಅಂತ ಹೋಯ್ತಾ ಇದ್ದೀನಿ ನಾನು. ಪುರಿ ಪುರಿ ನಾನು ಬಿಟ್ಟು ಬಂದಲ್ಲ ಪುರಿ, ನೀನು ನಾನು ಬಿಟ್ಟು ಓಡ್ ಬಂದ್ಬಿಟ್ಟೆ. ಫ್ರೆಂಡ್ಸ್, ಈಗ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ದೇವ್ರಿಗೆ ಕೈ ಮುಗಿದು ನಮ್ಮ ಪುರಿಗೆ ಒಂಚೂರು ಒಳ್ಳೇದು ಮಾಡಪ್ಪ ಅಂತೇಳಿ ಹೋಗ್ತಾ ಇದ್ದೀವಿ ಮನೆ ಹತ್ರಕ್ಕೆ.
ಗೈಸ್ ಗೈಸ್ ಹಂಗೆಲ್ಲ ಕೇಳ್ಕೊಂಡ್ಲಿಲ್ಲ ಗೈಸ್, ಸುಮ್ಮ ಸುಮ್ಮನೆ ಕೇಳ್ಕೊಂಡ್ಲು ಗೈಸ್. ಯಾಕೆ ಕೇಳ್ಕೊಂಡ್ಲು ಗೊತ್ತಿಲ್ಲ ಗೈಸ್.
ಇಲ್ಲ ಗೈಸ್, ಪುರಿಗೆ ಒಳ್ಳೇದು ಮಾಡು, ನಾನು ಯೂಟ್ಯೂಬ್ ಚಾನಲ್ ಇಂಪ್ರೂವ್ ಮಾಡು ಅಂತ ಕೇಳ್ಕೊ ಬಂದೆ ಆಂಜನೇಯನ.
ಎಂಥವಳು ಇಲ್ಲ ಗೈಸ್, ನಾಟಕ ನಾಟಕ ಬರೀ ಸುಮ್ಮ ದೇವ್ರು ನೋಡಿ ಬಂದಳು ಅಷ್ಟೇ. ಬೇಕಾದ್ರೆ ದೇವ್ರು ತೋರಿಸ್ತೀವಿ ಏನು ಮಾಡ್ಕೊಂಡ್ಲು ಅಂತ ನಾವು ಹೇಳ್ತೀವಿ ಗೈಸ್.
ಓಕೆ, ಬನ್ನಿ ಈಗ ಮಾತಕ್ಕೆ ಹೋಗೋಣ. ಈಗ ನಮ್ಮಮ್ಮ ತಿಂಡಿ ಮಾಡುತ್ತಿದ್ದಾರೆ ದೋಸೆಯನ್ನು. ಅದ್ಯಾಕೋ ಸರಿಯಾಗಿ ಬರ್ತಾನೆ ಇಲ್ಲ, ಒಂದು ಹಾಕಿದ್ರು ಕಿತ್ತೋಗ್ಬಿಡ್ತು. ಅದಕ್ಕೆ ಈರುಳ್ಳಿ ಹೆಚ್ಚಿ ಹಾಕ್ತವ್ರೆ. ಏನು ಅಂತಂದರೆ ರೀಲ್ಸ್ ಮಾಡೋಣ ಅಂದ್ಕೊಂಡ್ರೆ ಪೂರಿ ಅವ್ರ ಅತ್ತೆ ಮಂತ ಕೊಡೋದ್ಲು. ಮುಂದಕ್ಕ ಮಾಡೋಣ ಮಾಡೋಣ ಅದು ಮಾಡೋಣ ಇದು ಮಾಡೋಣ ಅಂದ್ಲು. ಆಮೇಲೆ ನೋಡಿದ್ರೆ ಅಕ್ಕ ನನ್ನ ಮತ್ತೆ ಮಂತ ಕೋತೀನಕ್ಕ ಅಂತ ಓಡೋದ್ಲು ಗೈಸ್. ನೋಡುವ, ನಾನು ಒಬ್ಬಳೇ ಮಾಡಿದಾರೆ ಮಾಡ್ತೀನಿ, ಇಲ್ಲ ಅಂದ್ರೆ ಇವತ್ತು ರೀಲ್ಸ್ ಮಾಡೋಕ್ಕೆ ಹೋಗೋದಿಲ್ಲ. ಬಿಸಿ ನಮ್ಮಮ್ಮ ಆಗ್ತೈತೆ, ನೋಡಂಬರ್ರಿ ಹೆಂಗೆ ಬರ್ತೈತಿ. ಫ್ರೆಂಡ್ಸ್, ಈಗ ನಮ್ಮಮ್ಮ ದೋಸೆ ಹಾಕೊಟ್ಟವ್ರೆ. ದೋಸೆ ಆಲೂಗಡ್ಡೆ ಪಲ್ಯ ಇಲ್ಲಿ ತೋರಿಸ್ತೀನಿ ನೋಡಿ. ಆಲೂಗಡ್ಡೆ ಪಲ್ಯ, ಚಟ್ನಿ, ದೋಸೆ. ಫ್ರೆಂಡ್ಸ್, ಈಗ ನಾನು ದೋಸೆ ತಿಂತಾ ಇದ್ದೀನಿ. ಹಂಗೈತೆ ಹೇಳ್ತೀನಿ ರೀ, ಚೆನ್ನಾಗೈತೆ. ಹಾಯ್ ಗೈಸ್, ಈಗ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ವಿಡಿಯೋ ಎಡಿಟ್ ಮಾಡೋಣ ಅಂತ ಕೂತ್ಕೊಂಡೆ. ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ, ಸ್ವಲ್ಪ ವಿಡಿಯೋ ಲೆಂತ್ ಆಗಲಿ ಅಂತ ಇವತ್ತಿನ ಡೇ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ವ್ಲಾಗು ಶನಿವಾರ, ನಿನ್ನೆ ಇವತ್ತು ಭಾನುವಾರ. ಇವಾಗ ಮಾತಾಡಿದ್ನ ಇವತ್ತೇ ಎಡಿಟ್, ಭಾನುವಾರ ಎಡಿಟ್ ಮಾಡಿ ಹಾಕ್ಬಿಡ್ತೀನಿ. ನಿನ್ನೆ ಶನಿವಾರ ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲೂ ವೀಡಿಯೋ ಮಾಡ್ಕೊ ಬಂದಿದ್ದೀನಿ, ನೋಡಿ ಹಾಕ್ತೀನಿ. ಫಸ್ಟಿಂದನೂ ಅದೇ ಇರುತ್ತೆ. ರೇಖಾನ ಬಂದಿದ್ಲು, ಪುರಿ ಬಂದಿದ್ಲು, ಆ ವ್ಲಾಗನ್ನೆಲ್ಲ ಕಂಟಿನ್ಯೂ ಮಾಡ್ತೀನಿ. ಏನು ಅಂತಂದರೆ ಈ ವ್ಲಾಗ್ ಹಾಕ್ತೀನಿ ನಾನು, ಯಾರೂ ಜಾಸ್ತಿ ಜನ ನೋಡಲ್ಲ. ಏನಕ್ಕೆ ಗೊತ್ತಾ? ಒಬ್ಬೊಬ್ರು ಈಗ ಏನು ಕೈ ನೋವು ಬಂತು. ಏನು ಅಂತಂದರೆ ನಾವು ವ್ಲಾಗ್ ಹಾಕ್ತೀವಿ, ಈ ವ್ಲಾಗ್ ಹಾಕ್ತೀನಿ, ಯಾರು ಜಾಸ್ತಿ ಜನ ನೋಡಲ್ಲ. ಅವಳ ಬಗ್ಗೆ ಮಾತಾಡಿ ಅವಳನ್ನ ಬೈದಿರ್ತೀವಿ, ಅದನ್ನು ಮಾತ್ರ ಜಾಸ್ತಿ ಜನ ನೋಡ್ತೀರಾ.
ಇರಪ್ಪ, ಒಂಚೂರು ಸೆಲ್ಫಿ ಸ್ಟಿಕ್ ಹಾಕಂತೀನಿ. ಇದು ಹಾಕಿದ ವ್ಲಾಗ್ನ ಯಾರು ಜಾಸ್ತಿ ಜನ ನೋಡಲ್ಲ. ಅವಳ ಬಗ್ಗೆ ಮಾತಾಡಿ ಡೈಲಿ ವ್ಲಾಗ್ ಹಾಕಿ ಡೈಲಿ ವ್ಲಾಗ್ ಹಾಕಿ ಅಂತ ಒಬ್ರು ಯಾರೋ ಕಮೆಂಟ್ ಮಾಡಿರೋ, ನೆಕ್ಸ್ಟ್ ವ್ಲಾಗ್ ಹಾಕಿ ಅಂತ. ನೀವು ನೋಡ್ತೀರೇನೋ ಗೊತ್ತಿಲ್ಲ ಸಿಸ್ಟರ್, ನೀವು ನೋಡಿ ಸಪೋರ್ಟ್ ಮಾಡಿ ನನಗೆ. ಇನ್ನು ಮಿಕ್ದವ್ರಿಗೆ ಹೇಳ್ತೀನಿ ನಾನು, ಈ ವ್ಲಾಗ್ ಹಾಕ್ತೀನಿ, ಜಾಸ್ತಿ ಜನ ಯಾರೂ ನೋಡಲ್ಲ. ಆಮೇಲೆ ಅವಳ ಬಗ್ಗೆ ಮಾತಾಡಿ ಈ ಥರ ಕಮೆಂಟ್ ಮಾಡಿದರು, ಈ ಥರ ಅಂದಿದ್ರು ಅಂತ ವ್ಲಾಗ್ ಮಾಡಿ ಏನಾದರೂ ತಂಬ್ಲೈನು ಏನಾದರೂ ಚೆನ್ನಾಗಿ ಹಾಕೋರೆ ಆ ವ್ಲಾಗ್ ಮಾತ್ರ ಜಾಸ್ತಿ ಜನ ನೋಡ್ತೀರಾ. ಅದಕ್ಕೊಬ್ಬೊಬ್ರು ಕಮೆಂಟ್ ಮಾಡ್ತಾರೆ, ವ್ಯೂಸ್ಗೋಸ್ಕರ ಮಾಡ್ತೀರಾ ಅದನ್ನು ಅದನ್ನು ಅಂತ. ಡೈಲಿ ವ್ಲಾಗ್ ಹಾಕ್ತೀನಿ, ಅದನ್ನು ನೋಡಿ, ಅದನ್ನೇ ಅದನ್ನೇ ಯಾಕೆ ಹೇಳಲ್ಲ, ವ್ಯೂಸ್ಗೋಸ್ಕರ ಈ ವ್ಲಾಗ್ ಮಾಡ್ತೀರಾ ಅಂತ ಅದನ್ನೇ ಹೇಳ್ಬೇಕಾ? ಜಾಸ್ತಿ ಜನ ನೋಡಿ ಅದೇ ಥರ ವಿಡಿಯೋನು ಈ ವಿಡಿಯೋನು ಹಂಗೆ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಜ ಇನ್ನೂ ಇನ್ನೂ ಚೆನ್ನಾಗಿ ನೋಡಿ ಸಪೋರ್ಟ್ ಮಾಡಿ. ಇನ್ನೂ ಬನ್ನಿ, ಈಗ ನಮ್ಮಮ್ಮ ಏನು ಮಾಡ್ತಾರೆ ಅಂತ ತೋರಿಸ್ತೀನಿ.
ಲೈಟ್ ಹಾಕೊಂಬಾರ.
ಏನು ಮಾಡ್ತಿದ್ಯಮ್ಮ?
ಅಡುಗೆ ಮಾಡ್ತೀವಿ.
ನಮ್ಮಮ್ಮ ಅಡುಗೆ ಮಾಡುತ್ತಿದ್ದಾರೆ, ತೋರಿಸ್ತೀನಿ.
ಅಲ್ಲಿ ಹೆಂಗೋರೆ ಇನ್ನು ಹೆಂಗೆ ಮನುಷ್ಯ ಇದ್ದಂಗೆ ಅಂತಾರೆ, ಹೆಂಗಿರ್ತಾರೆ.
ನಾನು ರೀಲ್ಸ್ ಮಾಡುವ ಅಂತ ರೆಡಿಯಾಗಿದ್ದೀನಿ. ನಮ್ಮಮ್ಮ ಈಗ ಬರೀ ಸಾರು ಅನ್ನ ಮುದ್ದೆ ಮಾಡ್ತವ್ರೆ. ದೋಸೆ ಹಿಟ್ಟೈತೆ, ಹಾಕೊಂಡ್ ತಿನ್ನಂಗೆ ತಿನ್ನಲ್ದಿರ್ ಬೇಡ, ಮುದ್ದೆನೇ ಊಟ ಮಾಡು ಅಂತ ಹೇಳವ್ರೆ. ಈಗ ಊಟ ವಿಡಿಯೋ ಮಾಡ್ಕೊಡ್ತೀನಮ್ಮ ರೀಲ್ಸು. ಈಗ ರೀಲ್ಸ್ ಮಾಡುವ ಬನ್ನಿ. ಇದೇ ಬಟ್ಟೆಯಲ್ಲಿ ರೀಲ್ಸ್ ಅದಕ್ಕೆ ರೆಡಿಯಾಗಿದ್ದು ಈಗ ರೀಲ್ಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ ನೋಡಿ, ಅದನ್ನು ಹೆಚ್ಚು ಜನ ನೋಡಿ ಸಪೋರ್ಟ್ ಮಾಡಿ. ಇಷ್ಟು ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಒಂಚೂರಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.